ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಗುಲ್ಬರ್ಗ ಜಿಲ್ಲೆ ಕೋಟ್ನೂರ್ ತಾಲೂಕು ಕೋಟ್ನೂರ್ ಗ್ರಾಮದಲ್ಲಿ ರಾತ್ರಿ ಹೊತ್ತಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಪ್ಪಲಿ ಹಾರ ಹಾಕಿ ಅವಮಾನ ಮಾಡಿದ ಘಟನೆ ಕುರಿತು ಇಂದು ಬಿಜಾಪುರ ಜಿಲ್ಲೆ ನಗರದ ವಿಜಯಪುರದಲ್ಲಿ ಅಂಬೇಡ್ಕರ್ ವೃತ್ತದಲ್ಲಿ ಭೀಮ್ ಆರ್ಮಿ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಪರವಾಗಿ ಹೋರಾಟ ಹಮ್ಮಿಕೊಳ್ಳಲಾಗಿತ್ತು. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದಿರಿ ನೀವು? ಏನ್ ಮೊನ್ನೆ ರಾಮ ಮಂದಿರ ಕಟ್ಟಿಸಿ ರಾಮರಾಜ್ಯ ಮಾಡಕ್ ಹೊಂಟಿದಿರಿ, ಅದು ನಾವು ಮಾಡಿಸ್ಕೊಡೋದಿಲ್ಲ. ಇಲ್ಲಿ ಇರೋದು ಬರೇ ಭೀಮ, ಸಂವಿಧಾನ, ಜೈ ಭೀಮ್ ಘೋಷಣೆ. ನಿಮ್ ರಾಮ ಮಂದಿರ ಕೂಡ ನಿಮ್ ರಾಮ್ ಕೂಡುವಾಗೂ ನಾವು ಯಾರು ದಲಿತರು ವಿರೋಧ ಮಾಡಿಲ್ಲ, ನಿಮ್ಗೆ ಗೊತ್ತಿರ್ಲಿ. ಆದ್ರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ತಂಟೆಗೆ ಬಂದ್ರ ಆರ್ ಎಸ್ ಎಸ್ ಮುಖಂಡ ಅಷ್ಟೇ ಅಲ್ಲ, ಪ್ರಧಾನ ಮಂತ್ರಿ ಬಂದ್ರು ನಾವು ಬಿಡಂಗಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂಟೆಗೆ ಬಂದ್ರೆ, ನಿಮ್ಗೆ ಗೊತ್ತಿರ್ಲಿ. ನೀವು ಹಿಂಡಾಗಿ ಗುಂಪಾಗಿ ರಾತ್ರಿ ಹೊತ್ತಲ್ಲಿ ಹೋಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿದಿರಿ. ಗುಲ್ಬರ್ಗ ಹೊತ್ತಿ ಉರು ಟೈಮಿಗೆ ನಾವೇನ್ರ ದಲಿತ ನಾಯಕರಲ್ಲಿ ಬಂದ್ವಪ್ಪ ಅಂದ್ರ ನಮ್ಮ ಹಸುಗ್ ನೀವು ಹಾರ ಆಹಾರ ಹಾಕ್ತೀರಿ. ಏನ್ ಹದಿನೆಂಟುನೂರ ಹದಿನೆಂಟರಲ್ಲಿ ಭೀಮಾ ಕೊರೆಗಾಂವ್ ಇತಿಹಾಸ ಬಹುಶಃ ಗೊತ್ತಿರ್ಬೇಕು, ನೀವು ನೆನಪು ಹಾರಾಕತ್ತೀರಿ. ಏನ್ ಮೇಲ್ ಜಾತಿರಿದ್ರಿ ನೆನಪು ಹಾರಾಕತ್ತೀರಿ. ಅದು ನಿಮ್ಮ ಮತ್ತೆ ನೆನಪು ಬರ್ಬೇಕಂದ್ರ ನಮಗೊಂದ್ ಕರೆ ಕೊಡ್ರಿ. ನಿಮ್ಮ ಆರ್ ಎಸ್ ಎಸ್ ಮುಖಂಡ ಮೋಹನ್ ಭಾಗವತ್ ಅದಲ್ಲ, ಅವನ್ ಕರೆ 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 ಕೊಡಸ್ರಿ. ನಮ್ ತಾಯಿ ಹಾದಲ್ ನಮ್ ತಾಯಿ ಎದೆ ಹಾಲಲ್ಲಿ ಎಷ್ಟ್ ತಾಕದ ನಾವ್ ತೋರಿಸ್ತೀವಿ. ಭೀಮ್ ಆರ್ಮಿದವರು ನಮ್ಮಲ್ಲಿ ಎಷ್ಟ್ ತಾಕತ್ ನಾವ್ ತೋರಿಸ್ತೀವಿ. ನೀವೇನ ನಿಮ್ಗ್ ಗೊತ್ತಿರ್ಲಿ, ಬಹುಶಃ ನಿಮ್ ರಾಮೆಯಲ್ಲಿ ನಿಮ್ ಗುಡ್ಯಾಗ ಕೂಡ್ಬೇಕಂದ್ರ ಎಷ್ಟೋ ವರ್ಷಗಟ್ಲೆ ಹೋಗ್ಯದ. ಅಲ್ಲಿ ಅಲ್ಲಿ ಕೂಡ್ಬೇಕ, ನಿಮ್ ರಾಮ್ ಕೂಡ್ಬೇಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೆ ಯಾರು ಅಲ್ಲ. ನೀವು ಹೈಕೋರ್ಟಿಂದ ಆರ್ಡರ್ ಮಾಡ್ಕೊಂಡ್ ಮಾಡ್ಕೊಂಡ್ರಿ.
ಏನ್ರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಣಕುತ್ತಿತ್ತಪ್ಪ ಅಂದ್ರ ನಮ್ಮನ್ನ ಹೇಳ್ ಕೆಡಕ್ರಿ. ನಾ ಅಂತೂ ಬಾಯಿಲೆ ಹೇಳಾಕತ್ತೀನಿ, ಬಾಯಿಲೆ ಹೇಳಿನಿ. ಇವತ್ ನಮ್ ಲೆಟರ್ ಪ್ಯಾಡ್ ಮುಖಾಂತರ ನಿಮ್ಗೆ ರೈಟಿಂಗ್ದಾಗ ಕೊಡಾಕತ್ತೀವಿ ಸರ್ಕಾರಕ್ಕ. ಏನ್ರ ಮುಂದಿದು ಕಂಟಿನ್ಯೂ ಆಯ್ತಪ್ಪ ಅಂದ್ರ ಭೀಮಾ ಭೀಮಾ ಕೋರೆಗಾಂವ್ ಯುದ್ಧ ಏನೈತ್ ನೋಡ್ರಿ, ಬಿಜಾಪುರದಿಂದ ಪ್ರಾರಂಭ ಮಾಡ್ತೀವಿ, ನಾವು ಬರೆದು ಕೊಟ್ಟಿವಿ ರೈಟಿಂಗ್ದಾಗ, ಅದು ನಿಮ್ ಗಮನಕ್ಕಿರ್ಲಿ. ಮತ್ತ ರಾಜ್ಯದ ಸರ್ಕಾರ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಗೃಹ ಮಂತ್ರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಗುಲ್ಬರ್ಗ ಪ್ರಿಯಾಂಕ್ ಖರ್ಗೆ ಒಂದು ಮನವಿ ಮಾಡತ್ತೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಅದಾವ, ಅಲ್ಲಿ ಕಂಪಲ್ಸರಿ ಸಿ ಸಿ ಟಿ ವಿ ಕ್ಯಾಮ್ರಾನು ಅಳವಡಿಸ್ಬೇಕು. ಎರಡನೇದು ಏನೈತಿ, ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಐತಿ ಅಲ್ಲಿ ಕೆಲ ಒಬ್ಬೊಬ್ಬರು ಪೊಲೀಸರು ನೇಮಕ ಮಾಡ್ಬೇಕಂತ ಒಂದ್ ಭೀಮ್ ಆರ್ಮಿ ಸಂಘಟನೆಯಿಂದ ಒಂದ್ ವಿನಂತಿ ಐತಿ. ನನ್ನ ಮಾತನ್ನ ಹೇಳಿ ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.